ಸ್ನೇಹಿತರೆ, ಅರಿವಿನ ದಾರಿ, ಇದಕ್ಕೆ ಸೂಕ್ತವಾದಂಥ ಒಂದು ಮಾರ್ಗದರ್ಶನ ಯಾರು ಅಂದರೆ ನೋಡಿ ಇವರು. ಸೊ ಲೈಫಲ್ಲಿ ಭಾಳಷ್ಟು ಕಷ್ಟಗಳನ್ನು ಎಲ್ಲವನ್ನ ಸಹಿಸ್ಕೊಂಡು ಒಂದು ಜೀವನವನ್ನು, ಸ್ವಂತ ಜೀವನವನ್ನು ಮಾಡ್ಕೊಂಡ್ ಬರ್ತಾ ಇರುವಂಥವ್ರು ನೋಡಿ. ಈ ಪಾರ್ಕ್ ಏನಿದೆ ಇಲ್ಲಿ ಕೂತ್ಕೊಂಡು ಕಡಲೆ ವ್ಯಾಪಾರಿಯನ್ನು ಮಾಡ್ತಾ ಇದ್ದಾರೆ. ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್ ನಾವು ಮಾಡೋಕ್ಕೆ ಸರಿ ಹದಿನೆಂಟು ವರ್ಷ ಆಯ್ತು ಸರ್.
ಹದಿನೆಂಟು ವರ್ಷ. ಹೇಗಿದೆ ವ್ಯಾಪಾರ, ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ?
ಸರ್ ಜೀವನಕ್ಕೆ ಖರ್ಚಿಗೆ ಆಗಲ್ಲ ಸರ್.
ಜೀವನ ಅಂದ್ರೆ?
ಖರ್ಚಿಗೆಲ್ಲ ಬೇಕಲ್ಲ, ಊಟ ಬಟ್ಟೆಗೆಲ್ಲ, ಊಟ ಬಟ್ಟೆಗೆಲ್ಲ ಬೇಕು.
ಹಾ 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 ಅಂದ್ರೆ ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಮಗ
ಇದೇ ನೋಡಲ್ಲ ಮಗ, ನೋಡಿದ್ರೆ ನೋಡಲ್ಲ.
ಸರಿಯಾಗಿ ನೋಡಲ್ಲ. ಯಾವ ಮೂಲತಃ ಎಲ್ಲಿಯವರು ನೀವು?
ಹಾಂ,
ಮೂಲತಃ ಎಲ್ಲಿಯವರು, ಯಾವ ಊರು ನಿಮ್ದು?
ಇಲ್ಲ ಸರ್, ಸರ್ ಉದಯಪುರ ಉದಯಪುರ.
ಉದ್ ಉದಯಪುರ. ಇಲ್ಲಿ ಡೈಲಿ ಬೆಳಗ್ಗೆ ಇಲ್ಲಿಗೆ ಬರ್ತೀರಿ?
ಹ್ಞೂ, ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆ ಬರ್ತೀವಿ, ಸಂಜೆ ಆರು ಗಂಟೆಗೆ ಬರ್ತೀವಿ ಸರ್.
ಇಲ್ಲಿ ಎಷ್ಟು ಗಂಟೆ ಗಂಟೆ ವ್ಯಾಪಾರ ಮಾಡ್ತೀರಿ? ಹೋಗ್ತೀವಿ. ಎಷ್ಟು ವ್ಯಾಪಾರ ಆಗಬಹುದು?
ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಸರ್. ವ್ಯಾಪಾರ ಹಾಗೆ ಆಗುತ್ತೆ, ಒಂದು ದಿವಸ ಆಗೋಕ್ಕೆ ಇಲ್ಲ.
ಹಾ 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 ಎಷ್ಟು ಜನ ಮಕ್ಕಳು ನಿಮಗೆ?
ವ್ಯಾಪಾರ ಇಷ್ಟೇ ಸರಿ ಅಂತ ಹೇಳಕ್ಕೆ. ಒಬ್ಬನೇ ಮಗ, ಒಬ್ಬಳೇ ಮಗಳು.
ಹಾ, ಮಕ್ಕಳೆಲ್ಲ ಮದುವೆ ಮಾಡೆಲ್ಲ ಕೊಟ್ಟಿದ್ದೀರಿ?
ಹ್ಞೂ, ಆ ಮಗಳು ಮಗಳು ಮದುವೆ ಮಾಡಿಲ್ಲ, ಇಪ್ಪತ್ನಾಲ್ಕು ಮೊಮ್ಮಕ್ಕಳು ಇಮಿಡಿಯೇಟ್ ಬಂದರೆ.
ಹಾ
ಇವನು ಮದುವೆ ಮಾಡಿ ಹತ್ತು ವರ್ಷ ಹತ್ತು ವರ್ಷ ಆಯ್ತು, ಇವನಿಗೂ ಮೊಮ್ಮಕ್ಕಳು
ಹಾ ಹಾ ಅಂದ್ರೆ ಯಾರು ಸರಿಯಾಗಿ ನೋಡ್ಕೊಳಲ್ಲ.
ನೋಡಲ್ಲ.
ಹಾ, ಹಂಗಾಗಿ ಒಂದು ಜೀವನಕ್ಕೊಂದು ದಾರಿ ಅಂತ ಹೇಳ್ಬಿಟ್ಟು ಇದನ್ನ ಹಾ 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 ಖರ್ಚಿಗೆ ಅಂತ ಮಾಡ್ಕೋತಿದ್ದೀರಿ.
ಏನು ಮಾಡ್ತೀವಿ ಖರ್ಚಿಗೆ.
ನಿಮ್ಮ ವಿಷಯದಲ್ಲಿ ಜೀವನ ಅಂದ್ರೆ ಏನು ಸರ್?
ಸರ್ ಜೀವನ ಅಂದರೆ ನಾವು ಬದುಕೋದೇ ಒಂದು ಜೀವನ. ಬದುಕೋದು ಜೀವನ ಅಂದರೆ ಎಲ್ಲ ಮಗ ಸಾಕ್ಕೊಂಡು ಎಲ್ಲ ನೋಡ್ಕೊಳ್ಳೋದೇ ಒಂದು ಜೀವನ.
ಹಣ ಎಷ್ಟು ಮುಖ್ಯ ಆಗುತ್ತೆ?
ಸರ್ ಸೇಫ್ಟಿ ಆಗಲ್ಲ ಸರ್.
ಹಣ ಎಷ್ಟು ಮುಖ್ಯ ಆಗುತ್ತೆ ಅಂತ?
ಇವಾಗ ಏನಾಗಿದೆ ಅಂತಂದರೆ ವ್ಯಾಪಾರ ಕಮ್ಮಿ ಆಯ್ತಲ್ಲ, ಆಗಲ್ಲ
ಆಗಲ್ಲ, ಯಾರು ಬಂದು ತಗೊಂಡು ಹೋಗಲ್ಲ ಅಂತನಾ ಐಟಮ್ಸ್ಗಳು?
ವ್ಯಾಪಾರ ಕಮ್ಮಿ, ವ್ಯಾಪಾರ ಕಮ್ಮಿ ಎಲ್ಲ ಆಗಲ್ಲ.
ಹಾ ಹಾ ಹಾ
ಖರ್ಚಿಗೆ ನಮ್ಗೆ ಹೋಗೋದಕ್ಕೆ ಬರೋದಕ್ಕೆ ಡೈಲಿ ನಮಗೆ ಟೂ ಹಂಡ್ರೆಡ್ ರುಪೀಸ್ ಖರ್ಚು ಬರುತ್ತೆ.
ಹಾ ಹಾ
ಬಸ್ ಚಾರ್ಜು, ಊಟ, ತಿಂಡಿ ಸಾಕತ್ತೆ.
ಹಾ ಆಗುತ್ತೆ. ಸ್ನೇಹಿತರೆ, ನಾನು ನಿಮ್ಮಲ್ಲಿ ಏನು ಕೇಳ್ಕೊಳ್ಳೋದಂದ್ರೆ, ಇಲ್ಲಿ ನೀವು ಯಾರಾದ್ರು ಈ ಹಾಸನದ ಪಾರ್ಕ್ಗೆ ಏನಾದ್ರು ಬಂದಾಗ ಪಾಪ ಇಲ್ಲಿ ಕೂತಿರ್ತಾರೆ, ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ಎಲ್ಲೋ ಖರ್ಚು ಮಾಡ್ತೀರಿ ದುಡ್ಡ. ಈ ಇದ್ರಲ್ಲಿ ನೀವು ತಗೊಳ್ಳೋದ್ರಿಂದ ಇಂಥವ್ರು ಪ ಹಾ
ಎಲ್ಲ ಮಾಡಲ್ಲ ಸರ್. ಈಗ ಉದಾಹರಣೆಗೆ ಸಹ ನಿನ್ನೆ ಇಲ್ಲಿ ಒಂದು ಎಷ್ಟು ಜನ ರಿಟೈರ್ಡ್ ಆದ್ರೆ ಬಂದರು ಅಂತಂದರೆ ಐದು ರೂಪಾಯಿ ವ್ಯಾಪಾರ ಇಲ್ಲ ಅವರು.
ಹಾ
ಐದು ರೂಪಾಯಿ ಜನ ಐದು ಬರೀ ಐದು ರೂಪಾಯಿ ಕೊಡಿ ಅಂತ ಯಾರು ಕೇಳಿಲ್ಲ ಅವರು.
ಇಲ್ಲ ಹಾ ಹಾ ಹಾ
ಎಷ್ಟು ಜನ ಇದ್ರು ಅಂದ್ರೆ ಬರೀ ಫುಲ್ ಬ್ಲ್ಯಾಕ್ ಆಯ್ತಿದ್ರು ಹಂಗೆ ಟೈಮ್ ಅದು ನೋಡಿ.
ಹಾ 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 ಅಲ್ವಾ?
ಅದು ಇವತ್ತು ತೆಳ್ಳ ಬೆಳಗ್ಗೆ ಆಚೆ ಆಯ್ತು.
ಹಾ ಹಾ ಹಾ
ಜನ ಇದ್ದಾಗಲೇ ಸುಮ್ಮನೆ ಏನಾಗಲ್ಲ ಅಷ್ಟಕ್ಕೆ.
ಹಾ ಸರಿ, ನಾನು ಹೇಳೋದಿಷ್ಟೇನೆ, ನೀವು ಯಾರೇ ಈ ಕಡೆ ಬಂದಾಗ ಎಲ್ಲೆಲ್ಲೋ ದುಡ್ಡುಗಳನ್ನ ಖರ್ಚು ಮಾಡ್ತೀರಿ, ಪಾಪ ಇಂಥವ್ರಿಗೆ ನೋಡಿ.
ಹಾಂ
ಹಾಂ, ಸೊ ಐದು ರೂಪಾಯಿದು ಇಲ್ಲಿ ಖರ್ಚು ಮಾಡಿದ್ರೆ ಅವ್ರ ಹೊಟ್ಟೆಪಾಡಿಗೆ ಏನಕ್ಕಾದ್ರೂ ಒಂದು ಆಗುತ್ತೆ.
ಹಾಂ, ಎಷ್ಟು ಇದು?
ಸೊ ಹಾಗಾಗಿ ನಿಮಗೆಲ್ಲ ಹೇಳೋದೇನೆಂದರೆ, ಯಾರಾದರೂ ಈ ಪಾರ್ಕ್ ರೋಡಲ್ಲಿ ಬಂದಾಗ ಆ, ನಿಯತ್ತಿಂದ ದುಡಿತಾ ಇರುವಂಥದ್ದು, ಯಾವುದೇ ಕೊಳ್ಳೆ ಅಥವಾ ಮತ್ತೊಂದು ಮಗದೊಂದು ಮಾಡ್ತಾ ಇಲ್ಲ, ನಿಯತ್ತಿಂದ ದುಡಿತಾ ಇರೋದ್ರಿಂದ ದಯವಿಟ್ಟು ಆ, ನೋಡಿ, ಮ- ಮಳೆ, ಚಳಿ, ಗಾಳಿ ಏನೇ ಇದ್ರೂ ಪಾಪ ಇಲ್ಲಿ ಈ ಜಾಗದಲ್ಲಿ ಕೂತ್ಕೊಂಡು ಇವರು ಕಡಲೆಕಾಯಿ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ.
ಐದು ರೂಪಾಯಿ ಕೊಡಿ. ಹೌದು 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 ಸರ್, ಮಳೆ ಬಂದು ಕೂತ್ಕೊತೀನಿ ಸರ್ ನಾನು ಇಲ್ಲಿ. ಮಳೆ ಬಂದ್ರು.
ದಯವಿಟ್ಟು ಅವರಿಗೆ ಒಂದು ಹೆಲ್ಪನ್ನು ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟೆನ್ ರುಪೀಸ್ ಕೊಡಿ, ನಮಗೊಂದು ಹತ್ತು ರೂಪಾಯಿದು ಹಾಕಿ.
ಏನಾದ್ರು ಮಾಡಿರ್ತಾರಲ್ಲ, ತೋಟ ಪಾಟ ಮಾಡಿರ್ತಾರಲ್ಲ.